ಸೆಪ್ಟೆಂಬರ್ 7 ಭಾನುವಾರ ಭಾರತದಲ್ಲಿ ಖಗ್ರಾಸ ಚಂದ್ರಗ್ರಹಣ ಸಂಭವಿಸುತ್ತಿದೆ. ಚಂದ್ರಗ್ರಹಣದ ವೇಳೆ ಏನೇನು ಮಾಡಬೇಕು, ಏನೇನು ಮಾಡಬಾರದು ಎಂಬೆಲ್ಲ ಮಾಹಿತಿಗಳು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೇನೆ ಚಂದ್ರಗ್ರಹಣ ಯಾವಾಗಿಂದ ಶುರುವಾಗುತ್ತೆ, ಎಷ್ಟು ಗಂಟೆಯಿಂದ ಶುರುವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ ಎಂಬೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೊನೆಯವರೆಗೂ ನೋಡಿ, ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಗ್ರಹಣ ಬಂತು ಅಂದರೆ ಕೆಲವರಿಗೆ ಭಯ, ಇನ್ನು ಕೆಲವರಿಗೆ ಕುತೂಹಲ. ಕೆಲವರು ಶಾಸ್ತ್ರದಲ್ಲಿ ಹೇಳಿದ್ದ ಸಂಪ್ರದಾಯ ಪಾಲನೆ ಮಾಡ್ತಾರೆ, ಇನ್ನು ಕೆಲವರು ಅದೆಲ್ಲ ಮೂಢನಂಬಿಕೆ ಅಂತ ತಳ್ಳಿ ಹಾಕ್ತಾರೆ. ಅಷ್ಟಕ್ಕೂ ನಾವು ಗ್ರಹಣದ ಬಗ್ಗೆ ಮಾತಾಡೋದಕ್ಕೆ ಕಾರಣ ಸೆಪ್ಟೆಂಬರ್ 7ರಂದು ಭಾರತದಲ್ಲಿ ಕಾಣಿಸಿಕೊಳ್ಳಿರೋ ಖಗ್ರಾಸ ಚಂದ್ರಗ್ರಹಣ. ಅಂದು ರಕ್ತಸಿಕ್ತವಾಗಿ ಕಾಣಿಸಿಕೊಳ್ಳುವ ಚಂದ್ರ ಕೇಡು ಮಾಡ್ತಾನ, ಅದಕ್ಕೆ ಪರಿಹಾರ ಏನು, ಅದೆಲ್ಲದಕ್ಕೂ ಕೂಡ ಮುಂದೆ ನೋಡೋಣ. ಸೂರ್ಯಗ್ರಹಣ ಆಗಿರಲಿ, ಚಂದ್ರಗ್ರಹಣ ಆಗಿರಲಿ, ಗ್ರಹಣ ಅಂದ್ರೇನೆ ಒಂದು ರೀತಿ ಭಯ ಮನೆ ಮಾಡಿರುತ್ತೆ. ಹಾಗೆ ತಮ್ಮ ರಾಶಿ ನಕ್ಷತ್ರದ ಮೇಲೆ ಗ್ರಹಣ ದೃಷ್ಟಿ ಹೇಗಿರುತ್ತೋ ಏನೋ, ಲಾಭ ತರುತ್ತಾ ನಷ್ಟ ಉಂಟು ಮಾಡುತ್ತಾ ಅನ್ನೋ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ದೋಷ ಇದ್ರೆ ಹೇಗೆ ಪರಿಹಾರ ಮಾಡಿಕೊಳ್ಬೇಕು, ಎಚ್ಚರಿಕೆಯಿಂದ ಹೇಗೆ ಇರಬೇಕು ಅನ್ನೋದು ಇನ್ನೊಂದು, ಈ ಥರದೆಲ್ಲ ಟೆನ್ಷನ್ಗಳು ಇದ್ದೇ ಇರುತ್ತೆ. ಆದರೆ ಎಲ್ಲದಕ್ಕೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಷ್ಟಕ್ಕೂ ನಾವು ಗ್ರಹಣ ಬಗ್ಗೆ ಮಾತಾಡೋದಕ್ಕೆ ಕಾರಣ ಆಗಲೇ ಹೇಳಿದಂತೆ ಸೆಪ್ಟೆಂಬರ್ 7 ಅಂದರೆ ಇವತ್ತು ಚಂದ್ರಗ್ರಹಣ ಆಗ್ತಿದೆ. ಅದು ಕೂಡ ರಕ್ತ ಚಂದ್ರಗ್ರಹಣ ಅಂತಲೇ ಹೇಳಲಾಗ್ತಿದೆ. ಖಗ್ರಾಸ ಚಂದ್ರಗ್ರಹಣ ಅಂದು ರಕ್ತ ಸಿಕ್ತನಾಗಿ ಕಾಣಿಸಿಕೊಳ್ಳುವ ಚಂದ್ರ ಯಾವ ರೀತಿಯಲ್ಲಿ ಗೋಚರಿಸ್ತಾನೆ, ಯಾರಿಗೆ ಲಾಭ, ಯಾರ ಮೇಲೆ ದುಷ್ಪರಿಣಾಮ, ಮನೆಯಲ್ಲಿ ಯಾವ ನಿಯಮ ಪಾಲನೆ ಮಾಡಬೇಕು, ಎಲ್ಲ ಇಂತಹ ಗೊಂದಲಗಳು ಜಾಸ್ತಿ ಅಂದ್ರೆ ಮಹಿಳೆಯರಲ್ಲೇ ಕಾಣಿಸ್ಕೊಳ್ಳುತ್ತೆ. ಈ ಗ್ರಹಣ ಅಂದ್ರೆ ಸಾಕು, ಮಹಿಳೆಯರು ಒಂಥರ ಭಯದ ವಾತಾವರಣವೇ ಸೃಷ್ಟಿಯಾಗಿರುತ್ತೆ. ಭಾನುವಾರ ರಕ್ತಸಿಕ್ತನಾಗ್ತಾನೆ ಚಂದ್ರ, ಇದು ಅಪಾಯವೇ ಎನ್ನುವಂಥ ಪ್ರಶ್ನೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಚಂದ್ರಗ್ರಹಣವಾಗುತ್ತೆ. ಅದು ಎಲ್ಲೂ ಸಾಮಾನ್ಯವಾಗಿ ಗೊತ್ತಿರುವಂತಹ ವಿಷಯ. ಈಗ ಭೂಮಿಯು ಸೂರ್ಯನ ಸುತ್ತ ಇರುವಾಗ ಒಂದೇ ಕಕ್ಷೆಯಲ್ಲಿ ಬಂದಿರೋ ಚಂದ್ರನ ಮೇಲೆ ಸೂರ್ಯನ ಕಿರಣಗಳು ಬೀಳದಂತೆ ಭೂಮಿ ತಡೆಯುತ್ತೆ. ಆವಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಿರುತ್ತೆ. ಅಂತ ಸಂದರ್ಭದಲ್ಲಿ ಚಂದ್ರ ರಕ್ತ ಬಣ್ಣದಲ್ಲಿ ಕಂಗೊಳಿಸ್ತಾನೆ. ಹೀಗಾಗಿಯೇ blood moon ಅಂತ ಕರೆಯಲಾಗುತ್ತೆ. ಆದರೆ ಬ್ಲಡ್ಗೂ ಚಂದ್ರನಿಗೂ ಗ್ರಹಣಕ್ಕೂ ಯಾವುದೇ ಸಂಬಂಧವಿಲ್ಲ. ಹಾಗೆ ಗ್ರಹಣಗಳು ಯಾಕೆ ನಡೆಯುತ್ತೆ ಅನ್ನೋದನ್ನ ಇಲ್ಲಿ ನೋಡೋಣ. ರಾಹುಕೇತು ಪ್ರಭಾವದಿಂದ ಹೀಗಾಗುತ್ತೆ ಅನ್ನೋದನ್ನ ಶಾಸ್ತ್ರ ಹೇಳುತ್ತೆ. ಇನ್ನು ಸೆಪ್ಟೆಂಬರ್ 7ರಂದು ಖಗ್ರಾಸ ಚಂದ್ರಗ್ರಹಣ ಭಾರತದಲ್ಲಿ ಕಾಣಿಸ್ಕೊಳ್ತದೆ. ಇದು ಈ ವರ್ಷ ಎರಡನೆಯ ಮತ್ತು ಕೊನೆಯ ಚಂದ್ರಗ್ರಹಣ. ನಮ್ಮ ದೇಶದಲ್ಲಿ ಕಾಣಿಸಿಕೊಳ್ಳುವ ಗ್ರಹಣಗಳನ್ನು ಮಾತ್ರ ನಾವು ಆಚರಣೆ ಮಾಡ್ತೇವೆ. ಕೆಲವು ಧಾರ್ಮಿಕ ನಿಯಮಗಳನ್ನು ಪಾಲನೆ ಮಾಡ್ತೇವೆ. ಖಗ್ರಾಸ ಚಂದ್ರಗ್ರಹಣ ಭಾರತ, ಚೀನಾ, ಮಂಗೋಲಿಯಾ, ರಷ್ಯಾ ಕೆಲವು ಭಾಗಗಳಲ್ಲಿ ಕೂಡ, ಅಂದರೆ ಹಲವಾರು ರಾಷ್ಟ್ರಗಳಲ್ಲಿ ಈ ಖಗ್ರಾಸ ಚಂದ್ರಗ್ರಹಣ ಕಾಣಿಸಿಕೊಳ್ಳಲಿದೆ. ಹಾಗಾಗಿ ಭಾರತದಲ್ಲಿ ಯಾವ ಕಾಲಮಾನದಲ್ಲಿ ಕಾಣಿಸಿಕೊಳ್ಳುತ್ತದೆ ಎನ್ನುವಂತಹ ಪ್ರಶ್ನೆ, ಯಾವ ಕಾಲದಲ್ಲಿ ಅಂದರೆ ಯಾವ ಟೈಮಲ್ಲಿ ಎಷ್ಟು ಗಂಟೆಗೆ ಕಾಣಿಸಿಕೊಳ್ಳಲಿದೆ ಎನ್ನುವಂತಹ ಪ್ರಶ್ನೆಗೆ ಇಲ್ಲಿದೆ ಉತ್ತರವನ್ನು ಹೇಳ್ತೀವಿ. ಅಂದರೆ ಖಗ್ರಾಸ ಚಂದ್ರಗ್ರಹಣ ಕಾಣಿಸ್ಕೊಳ್ಳೋದು ಗ್ರಹಣದ ಸ್ಪರ್ಶಕಾಲ, ಅಂದರೆ ಸ್ಪಷ್ಟಿಗೆ ಯಾವ ಸಮಯದಲ್ಲಿ ಬರುತ್ತೆ ಅನ್ನೋದನ್ನು ನೋಡೋದಾದರೆ ರಾತ್ರಿ 9:27ರಿಂದ 9:57ರ ತನಕ, ಅಂದರೆ ಈ ಟೈಮಲ್ಲಿ ಅದರ ಸ್ಪರ್ಶ ಕಾಲವನ್ನು ನಾವು ನೋಡ್ಬೋದು. ಇನ್ನು ಗ್ರಹಣದ ಮಧ್ಯಕಾಲ ರಾತ್ರಿ 11:41, ಅಂದರೆ ಆಸುಪಾಸು 11:30 ಅಂತಲೇ ಹೇಳ್ಬೋದು. 11:30ರಿಂದ 12:30 ಇದು ಮಧ್ಯಕಾಲ ಅಂತಲೇ ಹೇಳ್ಬೋದು. ಇನ್ನು ಗ್ರಹಣದ ಮೋಕ್ಷ ಕಾಲ ಅಂದರೆ ಮುಕ್ತಾಯದ ಕಾಲ ತಡರಾತ್ರಿ 1:30, ರಾತ್ರಿ 1:26 ಈ ಟೈಮಲ್ಲಿ ಕೂಡ ಗ್ರಹಣದ ಮೋಕ್ಷ ಕಾಲವನ್ನು ನಾವು ಕಾಣಬಹುದು. ಗ್ರಹಣದ ಸಂಪೂರ್ಣ ಕಾಲಾವಧಿ 3 ಗಂಟೆ 29 ನಿಮಿಷ ಅಂತ ಹೇಳಲಾಗ್ತಿದೆ. ಇನ್ನು ಸೆಪ್ಟೆಂಬರ್ ಅಂದರೆ ಇವತ್ತು ಭಾನುವಾರ ಗ್ರಹಣದ ಸ್ಪರ್ಶಕಾಲ ಶುರುವಾಗೋದು ರಾತ್ರಿ 9:27ಕ್ಕೆ. ಆಗಲೇ ಹೇಳಿದಂತೆ ಕೆಲವೊಂದಿಷ್ಟು ಈ ಸಮಯಗಳನ್ನು ಆಗಾಗಲೇ ನಿಗದಿಪಡಿಸಲಾಗಿರುವಂಥದ್ದು. ಹಾಗಾಗಿ ಇನ್ನು ಗ್ರಹಣದ ಯಾವ ಗಳಿಗೆಯಲ್ಲಿ ಶುರುವಾಗುತ್ತೆ, ಯಾವ ನಕ್ಷತ್ರ ಶುರುವಾಗುತ್ತೆ ಅನ್ನೋದನ್ನ ಇದ್ವಿ. ಈಗ ಚಂದ್ರಗ್ರಹಣಕ್ಕೂ ಮುನ್ನವೇ ನೀವೇನು ಮಾಡಬೇಕು, ಊಟ, ನಿದ್ರೆ, ಪೂಜೆ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ, ಏನ್ ಮಾಡಬೇಕು, ಏನ್ ಮಾಡಬಾರ್ದು ಎನ್ನುವಂಥ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ಹುಡ್ಕೋಣ. ಏನೋ ಗ್ರಹಣ ಬರುತ್ತೆ ಅಂದ್ರೆ ಸಾಕು ಮಹಿಳೆಯರಿಗೆ ಟೆನ್ಷನ್. ಆಗ್ಲೇ ಹೇಳಿದಂತೆ ಹೆಚ್ಚು ಮಹಿಳೆಯರೇ ಈ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಊಟ ಮಾಡಬೇಕೋ ಬೇಡವೋ, ಮಾಡೋದಾದ್ರೆ ಎಷ್ಟು ಗಂಟೆ ಒಳಗೆ ಮಾಡಬೇಕು ಅನ್ನೋದನ್ನ ದೊಡ್ಡ ಪ್ರಶ್ನೆ ಅಂತಾನೆ ಹೇಳ್ಬೋದು. ಆದರೆ ನಾವು ಉತ್ತರ ಕೊಡ್ತೀವಿ ನೋಡಿ. ರಾತ್ರಿ 9:57ಕ್ಕೆ ಗ್ರಹಣದ ಸ್ಪರ್ಶಕಾಲ ಇರೋದ್ರಿಂದ ಮಧ್ಯಾಹ್ನ 1 ಗಂಟೆಯೊಳಗೆ ಊಟ ಮಾಡಿಕೊಂಡ್ರೆ ಒಳ್ಳೆಯದು. ಅರೆ ಗ್ರಹಣ ಸ್ಟಾರ್ಟ್ ಆಗೋದು ರಾತ್ರಿ 9:57ಕ್ಕೆ. ಹೀಗಿದ್ದಾಗ ಊಟ ಯಾಕೆ ಅಷ್ಟೊಂದು ಮುಂಚಿತವಾಗಿ ಮಾಡಬೇಕು ಅನ್ನೋ ಪ್ರಶ್ನೆ ಇರುತ್ತೆ. ಬಟ್ ಈ ಬಗ್ಗೆ ಕೆಲವರು ಹೇಳಿರೋ ಪ್ರಕಾರ ಗ್ರಹಣದಲ್ಲಿ ಶುದ್ಧವಾಗಿ ಇರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಹಾಗೆ ಹೇಳಲಾಗುತ್ತೆ ಅನ್ನೋ ಉತ್ತರಗಳು ಬರ್ತಾವೆ. ಹಾಗೆ ಯಾರು ಅನಾರೋಗ್ಯದ ವ್ಯಕ್ತಿಗಳು, ವಯಸ್ಸಾದವರು, ಅಶಕ್ತರು ಇರ್ತಾರೋ ಅವರಿಗೆ ಅನ್ವಯವಾಗುವುದಿಲ್ಲ. ಹಾಗಾಗಿ ಈ ನಿಯಮವನ್ನ ಕೆಲವೊಬ್ರು ಫಾಲೋ ಮಾಡಬೇಕಾಗತ್ತೆ. ಇನ್ನು ಜಪಕ್ಕೆ, ದೇವರ ಧ್ಯಾನಕ್ಕೆ ಗ್ರಹಣ ಕಾಲ ಸೂಕ್ತವೇ ಎನ್ನುವಂಥ ಪ್ರಶ್ನೆ. 3 ಗಂಟೆ 29 ನಿಮಿಷ ಆ ಕಾಲದಲ್ಲಿ ನೀವು ಏನು ಮಾಡಬೇಕು ಅಂದರೆ ಗ್ರಹಣ 9:57ಕ್ಕೆ ಅಥವಾ 9:27ಕ್ಕೆ ಸ್ಟಾರ್ಟ್ ಆದರೆ 1:30 ತನಕ 3 ಗಂಟೆ ಅಂದರೆ 3.5 ಗಂಟೆ ಏನು ಮಾಡಬೇಕು ಆ ಸಮಯದಲ್ಲಿ ಅನ್ನೋದನ್ನು ನೋಡೋದಾದರೆ, ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರ ನೋಡಲು ಬಂದವರಿಗೆ ಭಾರತದಲ್ಲಿ ಕಾಣಿಸುವ ಪ್ರತಿಯೊಂದು ಗ್ರಹಣವನ್ನು ಶ್ರದ್ಧಾಶಕ್ತಿಯಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಇರೋರಿಗೆ ತಾವು ಹೇಗಿರಬೇಕು ಅನ್ನೋದು ಪಕ್ಕಾ ಗೊತ್ತಿರುತ್ತೆ. ಆದರೆ ಗ್ರಹಣ ಒಳ್ಳೆಯದು ಕೆಟ್ಟದ್ದು ಅನ್ನೋ ಗೊಂದಲ ಭಾವನೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಏನಾದರೂ ಕೆಟ್ಟದಾಯಿತು ಅಂದರೆ ಗ್ರಹಣ ಹಿಡಿತು ಅಂತಾರೆ. ಜೀವನದಲ್ಲಿ ಕತ್ತಲೆ ದೂರಾಗಿ ಬೆಳಕು ಬಂತು ಅಂತ ಅನ್ನೋದಾದರೆ ಗ್ರಹಣ ಬಿಡ್ತು ಅಂತ ಹೇಳ್ತಾರೆ. ಹೀಗಾಗಿ ಗ್ರಹಣ ಅಂದರೆ ಜನರ ಮನಸ್ಸಲ್ಲಿ ಕೆಟ್ಟದು ಅಂತಲೇ ತೀರ್ಮಾನವಾಗಿ ಬಿಟ್ಟಿದೆ. ಇನ್ನು ಗ್ರಹಣದ ದಿವಸ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನೋಡೋದಾದರೆ ಮಧ್ಯಾಹ್ನ 1 ಗಂಟೆಗೂ ಮುನ್ನ ಊಟ ಮಾಡಿದ್ರೆ ಒಳ್ಳೆಯದು. ಅನಾರೋಗ್ಯ ಇದ್ದವರು ಆಸಕ್ತರು ಆಹಾರ ಸೇವಿಸಬಹುದು. ಗ್ರಹಣ ಸ್ಪರ್ಶವಾಗುವ ಮುನ್ನ ಸ್ನಾನ ಮಾಡಿ ಜಪಕ್ಕೆ ಸಿದ್ಧವಾಗಿರಬೇಕು. ಇನ್ನು ಗುರುವಿನಿಂದ ದೀಕ್ಷೆ ಪಡೆದ ಜಪಜ್ಞ ಗ್ರಹಣದಲ್ಲಿ ಮಾಡಬೇಕು. ಇನ್ನು ಗ್ರಹಣದಲ್ಲಿ ಮಾಡಿದ ಒಂದು ಜಪ 10,000 ಜಪಕ್ಕೆ ಸಮಾನ. ಗ್ರಹಣ ಕಾಲದಲ್ಲಿ ಮಾಡೋ ಜಪಕ್ಕೆ ಬೇಗ ಸಿದ್ಧಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಮಧ್ಯಾಹ್ನ 1 ಗಂಟೆಗೂ ಮುನ್ನ ಆಗಲೇ ಹೇಳಿದಂತೆ ಊಟ ಮಾಡಿದ್ರೆ ಒಳ್ಳೆಯದು. ಇನ್ನು ಗ್ರಹಣ ಕಾಲದಲ್ಲಿ ಕೆಲವೊಂದಿಷ್ಟು ಈ ನಿಯಮಗಳನ್ನು ಫಾಲೋ ಮಾಡಿದ್ರೆ ಗ್ರಹಣ ಕಾಲದಲ್ಲಿ ಮಾಡೋ ಜಪ ಅಥವಾ ಈ ಥರದ ಕೆಲವೊಂದಿಷ್ಟು ನಿಯಮಗಳ ಪ್ರಕಾರ ವರ ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಕೂಡ ಗ್ರಹಣ ಕಾಲದಲ್ಲಿ ಇರುವಂಥದ್ದು. ಇನ್ನು ಏನನ್ನ ಮಾಡಬಾರ್ದು ಅನ್ನೋದನ್ನ ನೋಡೋದಾದ್ರೆ ಕೆಲವೊಂದಿಷ್ಟು ಜನರಿಗೆ ಕೆಲವೊಂದಿಷ್ಟು ನಿಯಮದ ಬಗ್ಗೆ ಗೊತ್ತಿರೋದೇ ಇಲ್ಲ. ಕೆಲವರು ಜಪ ಮಾಡೋದಕ್ಕೂ ಹಿಂದೇಟು ಹಾಕ್ತಾರೆ. ಆದರೆ ಜಪ ಮಾಡೋದು ಒಳ್ಳೆಯದು, ಹಾಗೆ ಅದಕ್ಕೆ ಫಲ ಬೇಗ ಸಿಗುತ್ತೆ ಅನ್ನೋದನ್ನ ಜ್ಯೋತಿಷ್ಯ ಹೇಳುತ್ತೆ. ಗ್ರಹಣಕ್ಕೂ ಮುನ್ನ ಹೇಗೆ ನಿಯಮ ಪಾಲನೆ ಮುಖ್ಯವೋ ಹಾಗೆ ಗ್ರಹಣ ನಂತರವೂ ನಿಯಮ ಪಾಲನೆ ಮುಖ್ಯವಾಗಿರುತ್ತೆ. ಹಾಗಾಗಿ ಅದರಲ್ಲಿಯೂ ಕೆಲವು ರಾಶಿ ನಕ್ಷತ್ರ ಭಾರಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗಾಗಿ ಮೊದಲಿನಿಂದಲೂ ಈ ಗ್ರಹಣದ ಬಗ್ಗೆ ನಂಬಿಕೆ ಇರುವವರು ಕೆಲವೊಂದಿಷ್ಟು ನಿಯಮಗಳನ್ನು ಫಾಲೋ ಮಾಡೇ ಮಾಡ್ತಾರೆ. ಇನ್ನು ಕೆಲವರು ಗ್ರಹಣದ ಮೇಲೆ ನಂಬಿಕೆ ಇಲ್ಲದೆ ಇರೋರು ಅವರಿಗೆ ತಕ್ಕ ಹಾಗೆ ಅವರಿಗೆ ಏನು ಅನ್ಸುತ್ತೋ ಅದನ್ನು ಮಾಡ್ತಿರ್ತಾರೆ. ಹಾಗಾಗಿ ನಂಬಿದವರು ನಿಯಮಗಳನ್ನು ಫಾಲೋ ಮಾಡಿ, ಈ ಗ್ರಹಣವನ್ನು ನಂಬದೇ ಇರೋರು ಅವರು ಆರಾಮಾಗಿರಿ, ಏನು ಮಾಡೋಕ್ಕಾಗಲ್ಲ, ಅವರವರ ನಂಬಿಕೆ ತಕ್ಕಂತೆ ಈ ಜಗತ್ತಿರುತ್ತೆ. ಹಾಗಾಗಿ ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.